Hi friends, welcome back to my channel. Friends, ಇವತ್ತು ಒಂದು ಡಿಫ್ರೆಂಟ್ ಆಗಿರುವಂಥ ವಿಡಿಯೋ ಅಂತಲೇ ಹೇಳ್ಬೋದು. ಇವತ್ತು ಕೂಡ ಒಂದು ಟಿಪ್ಸ್ ವಿಡಿಯೋ ಆಗಿರುತ್ತೆ. ನಾವು ತುಂಬ ಸೀರೆಗಳನ್ನು ತಗೊಳ್ತೀವಿ. ಹೆಣ್ಮಕ್ಳಿಗೆ ಸೀರೆ ಅಂದ್ರೇ ಇಷ್ಟ. ಇಷ್ಟಪಟ್ಟು ಸೀರೆಗಳನ್ನೆಲ್ಲ ತಗೊಳ್ತೀವಿ. ತಗೊಂಡು ಉಟ್ಕೊಂಡಾಗೆ ಗೊತ್ತಾಗಿರುತ್ತೆ ಅದರಲ್ಲಿ ಏನು ಫಾಲ್ಟ್ ಇರುತ್ತೆ ಅಂತ. ತುಂಬ ಸೀರೆಗಳು ಹಾಗೆ, ಓ ಇದು ಸರಿಯಾಗಲ್ಲ, ಇದು ಹಾಗಾಗುತ್ತೆ ಹೀಗಾಗುತ್ತೆ ಅಂತ ತುಂಬಾ ಹಿಂದಕ್ಕೆ ಇಟ್ಬಿಡ್ತೀವಿ. ಅವನ್ನ ತೊಟ್ಕೊಳ್ಳೋದಿಲ್ಲ, ಅಂದರೆ ಉಟ್ಕೊಳ್ಳೋದೇ ಇಲ್ಲ. ಅದೇ ರೀತಿಯಾಗಿ ನಾನು ಕೂಡ ಒಂದು ಸೀರೆನ ನಮ್ಮ ಅಮ್ಮಗೆ ಕೊಡಿಸಿದ್ದಿದ್ದು. ಅದನ್ನು ನಾನೇ ಒಂದು ಸರಿ ಉಟ್ಕೊಂಡಿದ್ದೆ. ಅವಾಗ ನನಗನ್ನಿಸ್ತು ಇದು ಅಷ್ಟು ಚೆನ್ನಾಗಿದೆ, ಕಲರೆಲ್ಲ ಬಾರ್ಡ್ರೆಲ್ಲ ತುಂಬಾ ಚೆನ್ನಾಗಿದೆ. ಬಟ್ ಅದೇನಾಗುತ್ತಪ್ಪ ಅಂದರೆ ತುಂಬಾ ಬಾರ್ಡ್ರ್ ಬಂದಿದೆ ಅಲ್ಲ, ಅದು ಹಾರ್ಡಾಗಿದೆ, ಒರಟಾಗಿದೆ. ನರಿಗೆ ಎಲ್ಲ ಹಾಕಿದಾಗ ನರಿಗೆ ನೀಟಾಗಿ ಕೂರ್ತಿರಲಿಲ್ಲ. ಸೀರೆ ತುಂಬಾ ಸ್ಮೂತ್ ಇದೆ, ಒಂಥರ ಎಳ್ದಂಗೆ ಆಗುತ್ತೆ ಅದು ಸೀರೆ. ಹಾಗಾಗಿ ಆ ಬಾರ್ಡ್ರಿಗೂ ಸೀರೆಗೂ ಹೊಂದಿಕೆನೇ ಆಗಿಲ್ಲ. ಹಾಗಾಗಿ ನಾನಿವಾಗ ಒಂದು ಅದಕ್ಕೊಂದು ಐಡಿಯಾನ ತೊಗೊಂಡು ಬಂದಿದ್ದೀನಿ. ಈ ಬಾರ್ಡ್ರನ್ನು ಮೊದಲೀಗ ಬಿಚ್ಕೊಳ್ಳೋಣ ಪೂರ್ತಿಯಾಗಿ. ನನಗೆ ಹೆಚ್ಚಾಗಿ ಸಿಂಪಲ್ಲಾಗಿರೋವಂಥ ಸೀರೆಗಳನ್ನೇ ತುಂಬಾ ಇಷ್ಟಪಡ್ತೀನಿ. ಬಾರ್ಡ್ರ್ ಸೀರೆನ ಅಷ್ಟಕ್ಕಷ್ಟೇ ನಾನು ಇಷ್ಟಪಡೋದು. ಬಟ್ ಇದು ಸೀರೆ ಸಿಂಪಲ್ಲಾಗಿದೆ, ಕಲರು ಮಾತ್ರ ತುಂಬಾ ಇಷ್ಟ ಆಗಿದೆ ನನಗಿದು. ಬಟ್ ಬಾರ್ಡ್ರ್ ಇಷ್ಟ ಆಗಿತ್ತು ನೋಡಿದಾಗ, ಅದು ಭಾಳ ಹಾರ್ಡಾಗಿತ್ತು, ನರಿಗೆ ಎಲ್ಲ ನೀಟಾಗಿ ಕೂರ್ತಿರಲಿಲ್ಲ, ಏನಿಲ್ಲ. ಹಾಗಾಗಿ ನಾನು ಹಾಗೆ ಇಟ್ಟಿದ್ದೆಲ್ಲ ಒಂದು ಎರಡು ಮೂರು ವರ್ಷದ್ದು ಸೀರೆ ಫ್ರೆಂಡ್ಸ್. ಇವಾಗ ಇದನ್ನ ರೀಯೂಸ್ ಮಾಡೋಣ ಅಂತ ಈ ರೀತಿ ಮಾಡ್ತಾಯಿದ್ದೀನಿ. ಈಗ ನೋಡ್ಬೋದು ಬಾರ್ಡ್ರೆಲ್ಲ ಬಿಚ್ಚಿದ್ದೀನಿ. ಅದಕ್ಕೆ ಈಗ ನಾನು ಸಿಂಪಲ್ ಆಗಿರುವಂಥ ಒಂದು ಬಾರ್ಡ್ರನ್ನು, ಅಂದರೆ ಲೇಸನ್ನು ಹಚ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಪ್ಲೇನು ಹಾಗೆ ಇರುತ್ತೆ, ಅಷ್ಟು ಲುಕ್ಕಾಗಿ ಕಾಣೋದಿಲ್ಲ. ಅದಕ್ಕೆ ಸಿಂಪಲ್ಲಾಗಿ ಒಂದು ಲೇಸನ್ನು ಕೊಡೋಣ ಅಂತ ನಾನು ಬ್ಲ್ಯಾಕ್ ಕಲರ್ ಲೇಸನ್ನು ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಈಗ ಫಸ್ಟು ನಾನೀಗ ಅಂಚನ್ನು ಕಟ್ತೀನಿ. ಸೀರೆ ಅಂಚು ಕಟ್ಟೋದು. ಸೀರೆನ ಅಂಚು ಕಟ್ಟೋದಕ್ಕೆ ಈಗ ನಾನು ಕಲರ್ ದಾರ ತೊಗೊಂಡಿದ್ದೀನಿ. ಅದೇ ಆರೆಂಜ್ ಕಲರಲ್ಲ, ಇದು ರೆಡ್ ತೊಗೊಂಡಿದ್ದೀನಿ. ಬಾಬಿನ್ಗೆ ದಾರ ಸುತ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದೇ ಥರ ಸೀರೆಗಳು ನಿಮ್ಮ ಮನೇಲೂ ಇದ್ದರೆ, ಇದೇ ಥರ ಲೇಸ್ ಅಂತಲ್ಲ, ನೀವು ಡಿಫ್ರೆಂಟಾಗಿ ಬೇರೆ ಥರದ ಲೇಸ್ ಕೂಡ ಹಚ್ಕೋಬೋದು. ನಮಗೆ ಇಷ್ಟ ಬಂದ ಪ್ಲೇನ್ ಸೀರೆ ಇದ್ದರೂ ಕೂಡ ನಮಗೆ ಯಾವುದಾದ್ರೂ ಬ್ಲೌಸ್ ಮ್ಯಾಚಿಂಗ್ ಇತ್ತು ಅಂದರೆ ಆ ಕಲರು ಬಾರ್ಡ್ರ್ ತಂದು ಅಥವಾ ಲೇಸ್ ತಂದು ನಾವು ಸೀರೆಗೆ ಒಂದು ಹೊಸ ಮೆರುಗನ್ನು ಕೊಡ್ಬೋದು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನನಗೆ ಇದು ಒಂಥರ ಆರೆಂಜ್ ಕಲರ್ ಇರೋದ್ರಿಂದ ಸೀರೆ ಬ್ಲ್ಯಾಕು ಏನೋ ಕಾಂಬಿನೇಷನ್ ಅಂತ ಅನ್ನಿಸ್ತು. ಓಲ್ಡ್ is gold ಅಂತಾರಲ್ಲ, ಓಲ್ಡ್ ಅಂದರೆ ಹಳೆ.
ನಾವು ಚಿಕ್ಕವರಿದ್ದಾಗ ಅಂಗಿ ಬ್ಲೌಸೆಲ್ಲ ಹಾಕ್ತಿದ್ವಿ.
ಅವಾಗೆಲ್ಲ
ಬಾರ್ಡ್ರ್ ಇರೋಂಥ ಅಂಗಿ ಲಂಗ ಬರೋದು, ಮೇಲೆ ಬ್ಲ್ಯಾಕ್ ಕಲರ್ ಬ್ಲೌಸ್ ಬರೋದು ಫ್ರೆಂಡ್ಸ್. ಬ್ಲ್ಯಾಕ್ ಕಲರ್ ಬ್ಲೌಸು ಎಲ್ಲ ಅಂಗಿಗಳಿಗೂ ಏನೋ ಒಂಥರ ಸೂಟ್ ಆಗೋದು. ಇವಾಗ ಸೀರೆಗೂ ಹಾಗೆ ಆಗುತ್ತೆ.
ಹಳ್ಳಿಯಲ್ಲಿ ಬೆಳೆದವ್ರಿಗೆಲ್ಲ ಗೊತ್ತಿರುತ್ತೆ, ಕಪ್ಪು ಬ್ಲೌಸ್ ಮಹಿಮೆ. ಇವಾಗಲೂ ಸೀರೆ ಉಡೋರಿಗೆ cup blouse all in one ಅಂತಲೇ ಯೂಸ್ ಮಾಡ್ತಾರೆ. ಲಂಗ ಬ್ಲೌಸು ಹಾಕೋರು ಅಷ್ಟೇ cup blouse all in one ಅಂತಲೇ ಯೂಸ್ ಮಾಡ್ತಾರೆ. ಹಾಗೆ ಇದು ಸಿಂಪಲ್ ಸಾರಿ ಇದೆ ಅಲ್ವ, ಇದು ಅಂಚಲ್ಲಿ ಸ್ಟ್ರೈಟಾಗಿ ಬರೋದಿಲ್ಲ, ಅವು ಕ್ರಾಸಾಗೇ ಬರುತ್ತೆ. ಸ್ವಲ್ಪ ಒಂಥರ ಗುಂಜು ಗುಂಜು ಇರುತ್ತಲ್ವ ಎಳೆಗೆಲ್ಲ, ಅವನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಇವಾಗ ನಾನು ಅಂಚನ್ನು ಹೊಲಿತಾ ಇದ್ದೀನಿ. ಈ ಸೀರೆ ಎಳ್ದಂಗೆ ಆಗುತ್ತೆ ಸ್ವಲ್ಪ, ಆ ಕಡೆ ಅರ್ಧ ಈ ಕಡೆ ಅರ್ಧ ಇಟ್ಕೊಂಡೇ ನಾವು ಸ್ಟಿಚ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಒಂದು ಕಡೆಯೇ ಎಳ್ಕೊಂಡು ಬಂದುಬಿಡುತ್ತೆ, ಸರಿಯಾಗಿ ಹೊಲಿಗೆ ಬೀಳೋದಿಲ್ಲ. ಜಿಗ್ಜಾಗ್ ಮಿಷಿನ್ ಇದ್ದರೆ ಜಿಗ್ಜಾಗ್ ಮಾಡ್ಕೋಬೋದು ಅಂಚನ್ನು. ನಾನು ಮಷಿನಲ್ಲೇ ಇವಾಗ ಚಿಕ್ಕದಾಗಿ ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚಾಗಿ ಎಲ್ಲರಲ್ಲಿ ಮನೇಲೂ ಜಿಗ್ಜಾಗ್ ಮಿಷಿನ್ ಇರಲ್ಲ, ಬಟ್ ಒಳ್ಳೆ ಕ್ವಾಲಿಟಿ ಸೀರೆಗಳಿದ್ದರೆ ಜಿಗ್ಜಾಗ್ ಹಾಕ್ಸೋದು ಬೆಸ್ಟು. ನಾರ್ಮಲ್ ಸೀರೆಗಳಿದ್ದರೆ ಈ ಥರ ನಾವು ಅಡಿ ಕಟ್ಕೋಬೋದು. ಅಡಿ ಕಟ್ಟೋದು ಅಥವಾ ದಿಂಡು ಕಟ್ಟೋದು, ಅಂಚು ಕಟ್ಟೋದು ಅಂತ ಒಂದು ಒಬ್ಬೊಬ್ಬರು ಒಂದೊಂದು ಥರ ಆಗಿ ಯೂಸ್ ಮಾಡ್ತೀವಿ ಮಾತಾಡುವಾಗ. ನಮ್ಮ ಕಡೆ ಏನಂತೀವಿ ಅಂದರೆ ಅಡಿ ಕಟ್ಟೋದು, ಅಡಿ ಇಡಿಸ್ಬೇಕು ಅಂತ ಹೇಳ್ತೀವಿ, ಅಂಚು ದಿಂಡು ಅಂತ ಹೇಳ್ತಾರೆ. ಇವಾಗಿದು ಎರಡು ಕಡೆಗೂ ನಾನೀಗ ಅಂಚನ್ನು ಹಿಡಿತಾ ಇದ್ದೀನಿ.
How long can you hold onto your breath for? It's been too long now. I think that I second guess you, I second guess me, I second guess them. Don't second guess me. Live in the moment, 'cause we are so free. And in this moment, life is like a dream. Live in the moment, 'cause we are so free. And in this moment, life is like a dream. So come a little closer, but don't hold your breath.
Friends, ಈಗ ಎರಡು ಕಡೆಗೂ ಅಂಚನ್ನು ಹಿಡಿದಾಗಿದೆ. ಇವಾಗ ನಾವು ಲೇಸನ್ನು ಹಚ್ಚಬೇಕಲ್ವ. ಫಸ್ಟು ನಾವು ಬೇರೆ ಸೀರೆಗಳನ್ನು ನೋಡ್ಕೋಬೇಕು, ನಮ್ಗೆ ಅಳತೆಗೆ ಎಷ್ಟು ಬೇಕು, ಲೇಸ್ ಎಷ್ಟು ಹಚ್ಕೋಬೇಕು ಅಂತ. ಕೆಳಗಡೆ ಬೇಕೇ ಬೇಕಾಗುತ್ತೆ ಪೂರ್ತಿ, ಯಾಕಂದರೆ
ನರಿಗೆ ಬಿಡೋದು ಕೆಳಗಡೆ ಮತ್ತು ಸೆರಗು ಮಾಡಿದ್ರೆ ನಮಗೆ ಮುಂದೆ ಆ ಲೇಸು ಕಾಣೋ ಹಾಗೆ ನಾವು ಲೇಸನ್ನು ಹಾಕಬೇಕಾಗುತ್ತೆ. ಹಾಗಾಗಿ ಕೆಳಗಡೆ ಫುಲ್ಲು ಲೇಸ್ ಬರೋ ಹಾಗೆ ಮಾಡ್ಕೋಬೇಕು. ಆಮೇಲೆ ನಮಗೆ ಮೇಲ್ಗಡೆ ಬೇಕು ಅಂದರೆ ಮೇಲ್ಗಡೆನೂ ಕೂಡ ಸ್ವಲ್ಪ ಅಟ್ಯಾಚ್ ಮಾಡ್ಕೋಬೇಕು. ಒಂದೊಂದು ಸೀರೆಗಿರುತ್ತೆ ನೋಡಿ, ಬರೀ ಸೆರಗು ಬಿಡ್ತೇವಲ್ಲ ಉದ್ದಕ್ಕೆ ಅಲ್ಲಿವರೆಗೂ ಮಾತ್ರ ಇರುತ್ತೆ. ನೋಡಿಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಲೇಸನ್ನು ತೊಗೊಂಡು ಬಂದು ಹಚ್ಚಬೇಕು. ನಾನೀಗ ಸದ್ಯಕ್ಕೆ ಆರು ಮೀಟ್ರ್ ಅಷ್ಟು ತೊಗೊಬಂದಿದ್ದೆ. ಫುಲ್ ನಾನು ಕೆಳಗಡೆನೇ ಹಚ್ಕೊಳ್ತಾ ಇದ್ದೀನಿ. ಫಸ್ಟು ಲೇಸ್ ನೋಡಬೇಕು ಯಾವ ರೀತಿ ಇದೆ ಅಂತ, ಉಲ್ಟಾನೋ ಸೀದಾನ ನೋಡಿಬಿಟ್ಟು ಹಚ್ಚಬೇಕಾಗುತ್ತೆ. ಮತ್ತು ನಮಗೆ ಯಾವ ಡಿಸೈನಲ್ಲಿ ಬೇಕು ಏನು ಲೇಸ್ ನೋಡಿದ್ರೆ ಗೊತ್ತಾಗುತ್ತೆ. ನಮಗೆ ಇಷ್ಟ ಬಂದ ಲೇಸು ಕಲರ್ ತಗೊಂಡು ಅಟ್ಯಾಚ್ ಮಾಡ್ಕೋಬೋದು ಸೀರೆಗೆ ಹೊಂದುವಂಥ ಲೇಸನ್ನು ಅಥವಾ ಬಾರ್ಡ್ರನ್ನು. ನಾನೀಗ ಸೀರೆಯ ಕೆಳಭಾಗಕ್ಕೆ ಫುಲ್ಲು ಹಾಕ್ತಾಯಿದ್ದೀನಿ. ಸ್ವಲ್ಪ ಬಿಟ್ಬಿಟ್ಟು ನಾವಿಲ್ಲಿ ಸಿಗಿಸ್ತೇವಲ್ವ ಅಲ್ಲಿಂದ ನರಿಗೆ ಮಾಡ್ತೀವಲ್ಲ ಅಲ್ಲಿಂದ ನಮಗೆ ಅದು ಕಾಣೋದು. ಹಾಗಾಗಿ ಸ್ವಲ್ಪ ಫಾಲ್ಸ್ ಹಚ್ಚುವಾಗ ಹೇಗೆ ಬಿಡ್ತೀವೋ ಅಷ್ಟು ಗ್ಯಾಪ್ ಬಿಟ್ಟು ಲೇಸನ್ನು ಹಚ್ತಾ ಇದ್ದೀನಿ.
ನಾನು
ಹಾಗೆ ಫ್ರೆಂಡ್ಸು, ಈ ಸೀರೆಗೆ ಈ ಲೇಸು ಚೆನ್ನಾಗಿ ಕಾಣುತ್ತಾ? ನಿಮ್ಮ ಅಭಿಪ್ರಾಯ ಏನಾದರೂ ತಿಳಿಸಿ. ನನಗೇನೋ ಇದೇ ಚೆನ್ನಾಗಿ ಅನ್ನಿಸ್ತು. ಹಾಗಾಗಿ ಅದರಲ್ಲಿ ಬೇರೆ ಲಾಸ್ಟ್ ವೀಡಿಯೋಸೆಲ್ಲ ತಿಳಿಸಿದ್ದೆ ಬ್ಲ್ಯಾಕ್ ಬ್ಲೌಸೆಲ್ಲ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಂತ. ಹಾಗಾಗಿ ಬ್ಲೌಸ್ ಕೂಡ ಇತ್ತಲ್ವ, ಹಾಗಾಗಿ ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ನಾನು ಈ ಲೇಸನ್ನು ಹಚ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸು, ಇವಾಗ ನಾವು ಸೀರೆ ಅಂಚು ಕಟ್ಟಿದ್ದೀವಲ್ವ ಅಲ್ಲಿ ಕೂಡ ಹಾಕ್ಕೊಳ್ಳೋಣ ಅಂತ ನಾನು ಸ್ವಲ್ಪ ಅಲ್ಲಿಯೂ ಹಾಕಿದರೆ ಚೆನ್ನಾಗಿ ಕಾಣುತ್ತೆ. ಸೀರೆಗೆಲ್ಲ ಕುಚ್ಚು ಕಟ್ತೀವಲ್ಲ ಆ ರೀತಿ ಅಲ್ಲಿ ಕೂಡ ಬಾರ್ಡ್ರ್ ಬಂದರೆ ಅಥವಾ ಲೇಸ್ ಬಂದರೆ ಚೆನ್ನಾಗಿ ಕಾಣುತ್ತೆ ಅಂತ ನಾನು ಇವಾಗ ಅಲ್ಲಿ ಕೂಡ ಅಂಚು ಹಿಡಿದಿದ್ವಲ್ಲ ಅಲ್ಲಿಗೂ ಕೂಡ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಾನು ಏನು ತಪ್ಪು ಮಾಡಿದೆ ಅಂದರೆ, ನನಗೆ ಅವಾಗ ತಲೆಗೆ ಹೊಳೆಲೇ ಇಲ್ಲ, ಅಂದರೆ ಲೇಸ್ ಕಡಿಮೆ ಇದೆ ಸಾಲುತ್ತೆ ಇಲ್ಲ ಅಂದ್ಕೊಂಡು ಕೆಳಗಡೆಗೆ ಅಷ್ಟೇ ನಾನು ಅಟ್ಯಾಚ್ ಮಾಡಿದೆ. ಮತ್ತು ಆಮೇಲೆ ಅನ್ನಿಸ್ತು, ಓ ಇಲ್ಲಿ ಅಂಚು ಹತ್ರ ಕಟ್ಟಿದರೆ ಕುಚ್ಚು ಕ ಹಾಕ್ತೀವಲ್ಲ ಅಲ್ಲಿ ಹಾಕಿದರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಮತ್ತು ನಾನು ಅಲ್ಲಿಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಮೊದಲನೇ ಪ್ಲ್ಯಾನ್ ಇದ್ದಿದ್ರೆ ಸೀದಾ ಅಲ್ಲಿಂದ ಆ ಕಡೆ ಕೆಳಗಡೆ ಹೋಗ್ಬೋದಿತ್ತು. ಈಗ ಅದು ಸ್ವಲ್ಪ ಉಲ್ಟಾ ಹಿಡ್ಕೊಳ್ಬೇಕಾಗುತ್ತೆ ನಾನು, ಹಾಗಾಗಿ ಅದು ಸೀರೆನ ಹಿಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ, ಅದು ಜರ್ ಜರ್ದು ಬೀಳ್ತಾ ಇತ್ತು. ಹಾಗೆ ಅಲ್ವಾ, ಫಸ್ಟ್ ಟೈಮು ನಾವೇನಾದರೂ ಟ್ರೈ ಮಾಡ್ತಾ ಇದ್ದೀವಿ ಅಂದರೆ ಹಾಗೆ ಮತ್ತೆ ಸ್ವಲ್ಪ ಹೊತ್ತಿಗೆ ಮತ್ತೊಂದು ಐಡಿಯಾ ಫ್ಲ್ಯಾಶ್ ಆಗುತ್ತೆ, ಓ ಈ ರೀತಿ ಮಾಡಬೇಕು ಆ ರೀತಿ ಮಾಡಬೇಕು ಅಂತ. ಹಾಗಾಗಿ ಇದು ನಿಮಗೂ ಒಂದು ಯೂಸ್ ಆಗ್ಬೋದು ಅಂದ್ಕೊಂಡು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
Violence in your eyes now. Remember that time you gave your heart to me. Remember that time when life was like a dream. You know what I know. You, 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 you know what I know. I need to hold you close to me, to me, to me, to me, yeah. Life is.
ಹಾಗೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇಲ್ಲಿ ಎಂಡಲ್ಲಿ ಇವಾಗ ನಾವು ಸೆರಗು ಮಾಡ್ತೇವಲ್ವ, ಮೇಲ್ಗಡೆ ಬರುತ್ತೆ ಪಿನ್ ಮಾಡುವಾಗ ಆ ಭಾಗ ಇದು. ಇದಕ್ಕೂ ಕೂಡ ಇನ್ನೂ ಒಂದು ಮೀಟರಷ್ಟು ಉದ್ದಾನೆ ಬಂದರೆ ಇನ್ನೂ ಸೂಪರಾಗಿ ಕಾಣುತ್ತೆ. ಬಟ್ ಅದು ನನಗಿಷ್ಟೇ ಸಾಲ್ಟೇಜ್ ಆಗಿಬಿಡ್ತು. ನಾನು ತಂದಿರೋದೇ ಒಂದು ಆರು ಮೀಟರ್ ಇತ್ತು. ಒಂದು ಏಳು ಎಂಟು ಮೀಟರ್ ತಗೊಳ್ಳಿ. ಯಾವುದೇ ಸೀರೆಗೆ ಬಾರ್ಡ್ರ್ ಅಥವಾ ಲೇಸು ನೀವು ಹಚ್ಕೋಬೇಕು ಅಂದರೆ ಒಂದು ಎಂಟು ಮೀಟ್ರ್ ಬೇಕಾಗುತ್ತೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ರೆಡಿಯಾಯಿತು. ನಾನೀಗ ಸೀರೆ ಹಾಕ್ಕೊಂಡೇ ತೋರಿಸ್ತಾ ಇದ್ದೀನಿ. ಹಾಕ್ಕೊಂಡು ತೋರಿಸ್ದಾಗಲೇ ಅದು ಗೊತ್ತಾಗೋದು, ಬಟ್ ನೀಟಾಗಿ ಉಟ್ಕೊಂಡಿಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ. ಕೆಳಗಡೆ ಬಾ ನರಿಗೆಗೂ ಕೂಡ ಆ ಲೇಸು ಬಂದಿದೆ. ಹಾಗೆ ಮೇಲೆ ಪಿನ್ ಮಾಡಿದಾಗ ಕೂಡ ನಮಗೆ ಸೈಡಿಗೆ ಒಂದು ಭಾಗ ಫುಲ್ ಲೇಸ್ ಕಾಣುತ್ತೆ. ಮೇಲ್ಗಡೆ ಅನ್ನಲ್ವ, ಅದೇ ಇನ್ನೊಂದು ಮೀಟ್ರ್ ಆಗಿದ್ದರೆ ಮೇಲ್ಗಡೆನೂ ಆಗಿದ್ರೆ ಇನ್ನೂ ಸೂಪರ್ ಆಗಿರೋದು. ನೋಡೋಣ, ಮತ್ತೆ ನಾನೇನಾದರೂ ಚೇಂಜ್ ಮಾಡೋದಾದರೆ ಮಾಡ್ಕೊಳ್ತೀನಿ. ಬಟ್ ನೀವೇನಾದರೂ ಆ ರೀತಿ ಮಾಡ್ಕೋಬೇಕು ಅಂದರೆ ಒಂದು ಎಂಟು ಮೀಟರ್ ತೊಗೋಬಿಡಿ ಬಾರ್ಡ್ರ್ ಅಥವಾ ಲೇಸನ್ನು. ನೋಡಿ ಈ ರೀತಿ ಕಾಣುತ್ತೆ. ಅದು ಅಂಚಿನಲ್ಲಿ ಹಚ್ಚಿದ್ದೇನಲ್ವ ನೋಡಿ. ಫಸ್ಟು ಆ ಬಾರ್ಡ್ರ್ ಇತ್ತಲ್ವ, ಅದು ನರಿಗೆ ಮಾಡಿದ್ರು ನರಿಗೆನೇ ಕಾಣ್ತಿರ್ಲಿಲ್ಲ, ಹಾಗೆ ಹರಡ್ದಂಗೆ ಆಗೋದು. ಇವಾಗ ಚೆನ್ನಾಗಿ ಕೂರ್ತಾಯಿದೆ ಸ್ಮೂತಾಗಿ, ತುಂಬಾ ಇಷ್ಟ ಆಯಿತು ನನಗಿದು. ಇದಕ್ಕೆ ಒಂದು ಪಾಲ್ ಹಾಕಿದರೆ ಈ ಸೀರೆ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಬೇಡ ಅಂತ ಬಿಟ್ಟಿರುವ ಸೀರೆನ ಮತ್ತೆ ನಾವು ಹಾಕ್ಕೋಬೋದು, ನಮ್ಮ ಆಸೆನ ಈಡೇರಿಸ್ಕೋಬೋದು. ಕಲರ್ ಅಂತೂ ಸೂಪರಾಗಿರುತ್ತೆ. ಕಲರ್ ನೋಡಿಬಿಟ್ಟೆ ತೊಗೊಳ್ತೀವಿ ನಾವು ಸೀರೆಗಳನ್ನು. ಹಾಗೆ ಇಡೋದಕ್ಕಿಂತ ಈ ರೀತಿ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ.
ಹೇಗಾಗಿತ್ತು ಅಂತ ಕಾಮೆಂಟ್ಸ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆಯಾ ಅಂದ್ಕೊಂಡಿದ್ದೀನಿ. ಆಗಿದ್ದರೆ ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಮತ್ತೆ ಬೇರೆ ಬೇರೆ ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you, thank you for watching friends. ಮತ್ತು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಒಂದು ಎರಡು ದಿನ ಸ್ವಲ್ಪ ಊರಿಗೆ ಹೋಗೋ ಕಾರಣ ವಿಡಿಯೋ ಹಾಕೋಕ್ಕೆ ಡಿಲೇ ಆಗಬಹುದು. ನಿಮ್ಮ ಕಮೆಂಟ್ಸ್ಗೂ ರಿಪ್ಲೈ ಮಾಡೋಕ್ಕಾಗ್ತಾಯಿಲ್ಲ.
ಆದಷ್ಟು ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ನಿಮ್ಮ ವೀಡಿಯೋಸ್ ನೋಡೋಕ್ಕಾಗಲ್ಲ, ಮತ್ತೆ ಬಂದು ನೋಡ್ತೀನಿ. Thank you friends.